ಸರ್, ನಿನ್ನೆ ಮೈಸೂರು ಲೋಕಾಯುಕ್ತ ಎಸ್ ಪಿ ಅವರು ನಾಪತ್ತೆ ಆಗೋದ್ರ ಮೂಲಕ ಮಾನ್ಯ ನ್ಯಾಯಾಲಯದ ಆದೇಶ ಪ್ರಕಾರ ಮೊಕದ್ದಮೆ ದಾಖಲು ಮಾಡದೆ ಒಂದು ನಾಟಕವನ್ನು ಆಡಿದ್ರು. ಸೊ ಇವತ್ತು ನಾನು ಅವ್ರ ಕಚೇರಿ ಇದ್ರ ವಿಚಾರ ಗೊತ್ತಾಗಿ ಅವ್ರನ್ನ ಭೇಟಿ ಮಾಡೋಕೆ ಬಂದ ಸಂದರ್ಭದಲ್ಲಿ ಮೊಬೈಲ್ನ ಈಚೆ ಇಟ್ಟು ಬನ್ನಿ ಅಂತ ನಮಗೆ ಸೂಚನೆಯನ್ನು ಕೊಟ್ಟರು. ನನ್ನ ಮೊಬೈಲ್ ಯಾಕೆ ಈಚೆ ಇಡಬೇಕು ಅನ್ನೋದಕ್ಕೆ ಅದು ಸ್ಪಷ್ಟೀಕರಣ ಕೊಡಲಿಲ್ಲ. ಒಂದು ಮೊಬೈಲ್ಗೆ ಎದುರ್ಕೊಳ್ಳುವಂಥ ಅಧಿಕಾರಿನ ಭೇಟಿ ಮಾಡೋ ಅವಶ್ಯಕತೆ ನನಗಿಲ್ಲ ಅಂತೇಳಿ ನಾನು ಆಪ್ತ ಸಹಾಯಕರಿಗೆ ಹೇಳಿ ಬಂದಿದ್ದೀನಿ. ಯಾಕೆಂತಂದರೆ ಒಂದು ಸಣ್ಣ ಮೊಬೈಲ್ಗೆ ಎದುರ್ಕೊಳ್ಳುವಂಥ ಅಧಿಕಾರಿ ಈ ರಾಜ್ಯದ ಸಿ ಎಂ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿ ನಿಷ್ಪಕ್ಷಪಾತ ತನಿಖೆ ನಡೆಸ್ತಾರೆ ಅನ್ನೋದು ಇಲ್ಲಿ ಆ ನಂಬಿಕೆ ಬರಲಿಲ್ಲ ನಮಗೆ.
ಅಂದ್ರೆ ಮೊಬೈಲ್ ರೆಕಾರ್ಡ್ ಮಾಡ್ಕೊಬಿಡ್ತೀರಾ, ನಿಮ್ ನೀವೇನಾದ್ರು ರೆಕಾರ್ಡ್ ಮಾಡ್ಕೊಬಿಡ್ತೀರಾ ಅಂತ ಭಯನ ಇದೆ.
ಅದು ರೆಕಾರ್ಡ್ ಮಾಡ್ಕೊಳ್ಳಿ ಏನು ತೊಂದರೆ ಸರ್?
ಹ್ಮ್
ಹಂಗಾರೆ ನಾನು ರೆಕಾರ್ಡಿಂಗ್ ಮಾಡ್ಕೊಳ್ತೀನಿ ಅನ್ನೋಕ್ಕೆ ನೀವು ಭಯ ಪಡ್ತೀನಿ ಅಂತಂದರೆ ನೀವು ನಿಮ್ಮ ಕರ್ತವ್ಯಕ್ಕೆ ವಿರುದ್ಧವಾಗಿ ನಡ್ಕೊಳ್ತೀರಾ ಮತ್ತು ನಿಮ್ಮ ಕರ್ತವ್ಯ ವಿರುದ್ಧವಾಗಿ ನಮ್ಮ ಜೊತೆ ನಡ್ಕೊಳ್ತಾ ಸ್ಪಷ್ಟ ಗೊತ್ತಾಗುತ್ತೆ. ಈಗ ನಾವು ಕಾನೂನು ಪ್ರಕಾರ ನಡ್ಕೊಂಡ್ರೆ ಯಾಕೆ ಹೆದರ್ತೀರ ಸಿ ವಿಡಿಯೋ ಮಾಡ್ಕೊಂಡ್ರೆ?
ಹ್ಮ್
ನೋಡಿ, ಇವತ್ತಿನ ದಿನಗಳಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯಗಳಲ್ಲೇ ಸಿ ಸಿ ಕ್ಯಾಮ್ರಾ ಅಳವಡಿಸಿ ಲೈವ್ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ, ಪಾರದರ್ಶಕತೆ ಇರಬೇಕು ಅಂತೇಳಿ. ಮತ್ತು ಸರ್ಕಾರಿ ಕ ಎಲ್ಲ ಕಚೇರಿಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾ ಅಳವಡಿಸಬೇಕು ಅಂತ ಸ್ಪಷ್ಟ ಆದೇಶ ಇದೆ. ಅದನ್ನು ಉಲ್ಲಂಘನೆ ಮಾಡಿಯವರು ಇನ್ನೂ ಸಿ ಸಿ ಕ್ಯಾಮ್ರಾ ಅಳವಡಿಸಿಲ್ಲ. ಅದ್ರ ಜೊತೆ ನಮ್ಮ ಮೊಬೈಲ್ ತರಬೇಡ ಅಂತ ಅಂತಂದರೆ ಇಲ್ಲಿ ಅಕ್ರಮ ವ್ಯವಹಾರ ನಡೀತದೆ ಸ್ಪಷ್ಟ ಗೊತ್ತಾಗುತ್ತೆ.
ಹ್ಮ್
ಒಂದು ಒಂದು ನಾನು ರೆಕಾರ್ಡಿಂಗೇ ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ ಸರ್, ಅವ್ರು ಕಾನೂನು ಪ್ರಕಾರ ನಡ್ಕೊಂಡ್ರೆ ನಮ್ಮ ರೆಕಾರ್ಡಿಂಗ್ ಮಾಡ್ಕೊಂಡ್ರೆ ಇವ್ರಿಗೇನು ತೊಂದರೆ ಆಗುತ್ತೆ? ಅಲ್ಲಿ ನಾನು ರೆಕಾರ್ಡಿಂಗ್ ಮಾಡಿದ್ರೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಮೊಬೈಲ್ ತರಬೇಡ ಅಂತ ಹೇಳ್ತಾರೆ. ಅಂದರೆ ಇವರು ಕಾನೂನು ಬಾಹಿರ ನಡ್ಕೊಳ್ತಾರೆ, ಕಾನೂನು ಬಾಯ ತಮ್ಮ ಇದಕ್ಕೆ ವಿರುದ್ಧ ನಡ್ಕೊಳ್ತಾರೆ ಅಂದರೆ ಮಾತಾಡ್ತಾರೆ ಅನ್ನೋದು ಸ್ಪಷ್ಟ ಗೊತ್ತಾಗುತ್ತೆ.
ಅಂದ್ರೆ ಡಿಲೇಡ್ ಪ್ರೋಸೆಸ್ ಏನಾರ ಮಾಡ್ತಾ ಇದ್ರ ಅಂತ ಬಚಾವ್ ಮಾಡಿ.
ಸರ್, ಒಂದು ಕಾರಣ ಅದು ಇರ್ಬೋದು ಸರ್. ಇವತ್ತು ಕಾಲ ಕಳೆದು ಬಿಟ್ರೆ ನಾಳೆ ನಾಳೆ ಸರ್ ಸರ್ ರಜಾ ಸಿಗುತ್ತೆ, ಸಿದ್ದರಾಮಯ್ಯ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ದುರುದ್ದೇಶದಿಂದ ಇವರು ಈ ರೀತಿಯೆಲ್ಲ ನಾಟಕ ಆಡ್ತಾ ಇದ್ದಾರೆ. ಈ ಎಲ್ಲ ವಿಚಾರನ ನಾವು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಈ ಮೈಸೂರು ಲೋಕಾಯುಕ್ತ ಎಸ್ ಪಿ ವಿರುದ್ಧ ಪ್ರಕರಣ ದಾಖಲು ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸುವಂಥ ಎಲ್ಲ ಪ್ರಯತ್ನ ಮಾಡಬೇಕಂತ ನಿರ್ಧಾರ ಮಾಡಿದ್ವಿ.
ಅಂದ್ರೆ ಯಾವ
ಸರ್, ಈಗ ಓವರಲ್ಲಿ ಪ್ರಕ್ರಿಯೆ ನೋಡಿದ್ರೆ ಈಗ ಕೋರ್ಟ್ ಆದೇಶ ಮಾಡಿದ್ರೆ ಎಫ್ I R ಆಗಿಲ್ಲ, ಅಲ್ಲೇನೋ ಕಾನೂನು ತೊಡಕಿದೆ ಅಂತ, ನಿಜವಾಗಿ ತೊಡಕಿದೆಯಾ?
ಸರ್, ಯಾವುದೇ ರೀತಿ ತೊಡಕಿಲ್ಲ ಸರ್, ಕಾನೂನು ಸ್ಪಷ್ಟವಾಗಿದೆ. ಜುಲೈ ಒಂದಕ್ಕಿಂತ ಮುಂಚೆ ಘಟನೆ ನಡೆದಿದ್ರೆ ಮತ್ತು ಜುಲೈ ಒಂದಕ್ಕಿಂತ ಮುಂಚೆ ಯಾವ್ದಾದ್ರು ಒಂದು ದೂರು ದಾಖಲಾಗಿದ್ರೆ ಹಳೆಯ ಕಾ ನಿಯಮ ಪ್ರಕಾರ ಕಾನೂನು ಪ್ರಕಾರ ಕ್ರಮ ತಗೊಳ್ಳೋದು ಸ್ಪಷ್ಟವಾಗಿದೆ. ಆ ಹಿನ್ನೆಲೆಯಲ್ಲೇ ಮಾನ್ಯ ನ್ಯಾಯಾಲಯವು ಕೂಡ ಹಳೆ ನಿಯಮದಲ್ಲೇ ಪ್ರಕರಣ ದಾಖಲು ಮಾಡಿ ಅಂದರೆ ಸ್ಪಷ್ಟವಾಗಿ ಆದೇಶ ಮಾಡಿದೆ. ಸೊ ನ್ಯಾಯಾಲಯಕ್ಕಿಂತ ಇವರು ಅಧಿಕಾರಿ ದೊಡ್ಡವರಾಗಾರೆ, ಹಾಗಾದ್ರೆ ನ್ಯಾಯಾಲಯಕ್ಕಿಂತ ಇವರು ದೊಡ್ಡವರಾದ್ಮೇಲೆ ಮಾತ್ರ ನಾವು ನ್ಯಾಯಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕು. ಸೊ ಇಂಥ ದೊಡ್ಡ ಅಧಿಕಾರಿಗಳು ಇದ್ಮೇಲೆ ನ್ಯಾಯಾಲಯಕ್ಕೆ ಹೋಗೋ ಅವಶ್ಯಕತೆ ಇಲ್ಲ ಅಂತೇಳಿ ಇಲ್ಲಿ ನಾವು ಭಾವಿಸ್ಬೇಕಾಗತ್ತೆ
ಸರ್, ಈಗ ಸಿ ಎಂ ವಿರುದ್ಧ ಲೋಕಾಯುಕ್ತ ಸಂಸ್ಥೆ ತನಿಖೆ ಮಾಡ್ಲಿಕ್ಕೆ ಸಾಧ್ಯನಾ?
ಸರ್. ಖಂಡಿತ ಇಲ್ಲ ಸರ್. ಈ ಹಿನ್ನೆಲೆಯಲ್ಲೇ ನಾವು ಈ ಪ್ರಕರಣವನ್ನು ಸಿ ಬಿ I ಕೊಡಿ ಅಂತೇಳಿ ನಾವು ಇವತ್ತು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ
ಇವತ್ತೇ ಸರ್. ತಮ್ಗೇನಾದ್ರು ತಮ್ಮ ಕುಟುಂಬಕ್ಕೆ ತಮ್ಗೇನಾದ್ರು ಥ್ರೆಟ್ ಇದೆಯಾ ಏನಾದ್ರು?
ಸರ್. ಸದ್ಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಅಂಥದ್ದು ಯಾವುದೇ ತೊಂದರೆ ಬಂದರೂ ಕೂಡ ಈ ದೇಶಕ್ಕೋಸ್ಕರ ಜೀವ ಕೊಡೋದಕ್ಕೆ ನಾನು ನನ್ನ ಕುಟುಂಬ ಸಿದ್ಧವಾಗಿದ್ದೀವಿ ಸರ್. ಇದನ್ನು ನೋಡ್ರೆ ಇಂಥ ಇಂಥ ದರಿದ್ರ ದೇಶದಲ್ಲಿ ಬದುಕೋಕ್ಕಿಂತ, ದಯವಿಟ್ಟು ಕ್ಷಮಿಸಿ, ಕೋಪದಲ್ಲಿ ಮಾತಾಡ್ತಿದ್ದೀನಿ, ಇಂಥ ಕೆಟ್ಟ ವ್ಯವಸ್ಥೆ ಬದುಕೋಕ್ಕಿಂತ ಸತ್ತೋದ ಒಳ್ಳೇದು ಅನಿಸುತ್ತೆ. ಒಂದು ಒಂದು ನ್ಯಾಯಾಲಯದ ಆದೇಶ ಪ್ರಕಾರ ಒಂದು ಪ್ರಕರಣ ದಾಖಲು ಮಾಡೋಕ್ಕೆ ನಮಗೆ ಯೋಗ್ಯತೆ ಇಲ್ಲ ಅಂದ ಮೇಲೆ ಇಂಥ ಇಂಥ ವ್ಯವಸ್ಥೆಯಲ್ಲಿ ಬದುಕೋ ಅನಿವಾರ್ಯತೆ ನನಗಂತೂ ಇಲ್ಲ ಸರ್.